ಸ್ನೇಹಿತರೆ ನಮಸ್ಕಾರ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಗೆಳೆಯರೇ, ಕಾಶ್ಮೀರ ಪಹಲ್ಗಾಮ್ ದಾಳಿ, ಅಲ್ಲಿ ಧರ್ಮ ಕೇಳಿ, ಪ್ಯಾಂಟ್ ಬಿಚ್ಚಿ, ಜಾತಿ ಕೇಳಿ, ಕಲ್ಮ ಓದೋಕೆ ಹೇಳಿ, ಹಿಂದೂ ಎನ್ನೋದ ಖಾತ್ರಿ ಮಾಡಿಕೊಂಡು ಪತ್ನಿಯರ ಎದುರೇ ಗುಂಡು ಹೊಡೆದರೆ, ರಜೆ ಎಂಜಾಯ್ ಮಾಡೋಕೆ ಸಂಸಾರ ಸಮೇತ ಬಂದವರ ಉಗ್ರರು ರಕ್ತ ದೋಕಳಿ ಹರಿಸಿದರು. ಆಸ್ಟ್ರೇಲಿಯಾ ಕಡಲ ತೀರದಲ್ಲಿ ಅಂಥದ್ದೇ ಒಂದು ಘಟನೆ. ಹದಿನಾರು ಜನ ಪ್ರಾಣ ಕಳೆದುಕೊಂಡ್ರೆ ಗಾಯಗೊಂಡವರ ಸಂಖ್ಯೆಯೂ ದೊಡ್ಡದಿದೆ ರೀ. ಮತ್ತಷ್ಟು ಜನ ಮೃತಪಟ್ಟರು ಅಚ್ಚರಿ ಏನಲ್ಲ. ಅಲ್ಲಿ ರಾಮ ಮಂದಿರ ಇಲ್ಲ, ಯಾವುದೇ ಮಸೀದಿನೂ ಕೆಡವಿಲ್ಲ, R S S B J ಪಿಯೂ ಇಲ್ಲ, S I R C A A ಯಾವುದೂ ಇರದೇ ಇದ್ದರೂ ಉಗ್ರರು ಅಮಾಯಕರ ಕೊಂದರು. ಇವರ ಜೀವ ವಿರೋಧಿಗಳು. ಸಿಡ್ನಿ ಬಾಂಡಿ ಬೀಚ್ನಲ್ಲಿ ಮೃತ್ಯು ಬೆನ್ನು ಹಿಂದೆ ಹೊಂಚು ಹಾಕಿ ಕೂತಿದೆ ಅನ್ನೋ ಚಿಕ್ಕ ಅನುಮಾನವೂ ಇಲ್ಲದೆ ಹಬ್ಬದ ಆಚರಣೆಯಲ್ಲಿ ಮಗ್ನರಾದ ಯಹೂದಿಗಳ ಮೇಲೆ ಗುಂಡಿನ ಮಳೆಗರೆಯಲಾಯಿತು. ಹದಿನಾರು ಜನ ಪ್ರಾಣ ಕಳೆದುಕೊಂಡರೆ ಅದರಲ್ಲಿ ಯಹೂದಿ ಗುರು, ಇಬ್ಬರು ಪೊಲೀಸರು ಇದ್ದಾರೆ. ಧರ್ಮಾಂಧತೆ ಇದೆಯಲ್ಲ, ಅದೊಂಥರ ಅಫೀಮು. ಅನ್ನ ಕೊಟ್ಟ ದೇಶ, ಬದುಕು ಕೊಟ್ಟ ದೇಶ, ಆಶ್ರಯ ಇಲ್ಲದೆ ಬಂದರೂ ಆಶ್ರಯ ಕೊಟ್ಟಿದೆ ಎನ್ನುವ ಕೃತಜ್ಞತೆ ಇಲ್ಲದೆ ಉಗ್ರರು ಯಾವ ದೇಶ ನೆಮ್ಮದಿಯಾಗಿರೋಕೆ ಬಿಡಲ್ಲ ರೀ. ಅವರು ನೆಮ್ಮದಿಯಲ್ಲಿ ಇರೋಲ್ಲ, ಬೇರೆಯವರು ನೆಮ್ಮದಿಯಾಗಿ ಇರೋಕ್ಕೂ ಬಿಡಲ್ಲ ರೀ. ಯಹೂದಿಗಳು ತಮ್ಮ ಜನಾಂಗದ ಒಬ್ಬರು ಸತ್ತರೆ ಸಹಿಸೋಲ್ಲ. ಇಸ್ರೇಲು ಕೊತ ಕೊತ ದಾಳಿ ಹಿಂದೆ ಪಾಪಿ ಪಾಕಿಸ್ತಾನದ ಕರಿನೆರಳಿದ್ದು ಆಸ್ಟ್ರೇಲಿಯಾ ಪ್ರಧಾನಿ ಅಂತೋನಿ ಅಲ್ಬನೀಸ್ ಇದು ಯಹೂದಿಗಳ ಮೇಲೆ ನಡೆದ ದಾಳಿಯಲ್ಲ, ಬದಲಾಗಿ ದೇಶದ ಮೇಲೆ ನಡೆದ ದಾಳಿ ಎಂದಿದ್ದಾರೆ. ಹಾಗೆಯೇ ಪಾಕಿಸ್ತಾನದ ವೀಸಾ ಸಹಿತ ರದ್ದು ಮಾಡಿದ್ದಾರೆ. ಯಹೂದಿ ಹತ್ಯೆ ಹಿಂದೆ ಪಾಕಿಸ್ತಾನ ಕೈವಾಡ ಇದೆಯಾ? ದಾಳಿ ಮಾಡಿದವರಲ್ಲಿ ಇಬ್ಬರು ಪಾಕಿಸ್ತಾನಿ ಮೂಲದವರಾದರೆ ಇರಾನ್ ಪಾಕಿಸ್ತಾನ ಮೂಲಕ ದಾಳಿ ಮಾಡಿಸಿತ. ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಭಯೋತ್ಪಾದಕ ದಾಳಿ ಕುರಿತು ಆಸ್ಟ್ರೇಲಿಯಾ ಪ್ರಧಾನಿಗೆ ಲೆಟರ್ ಬರೆದಿದ್ದೆ. ಮೊಸಾದ್ ಉಗ್ರ ದಾಳಿ ಬಗ್ಗೆ ಎಚ್ಚರಿಸಿತ್ತು. ಇನ್ನು ಮೊಸಾದ್ ಸುಮ್ಮನಿರತ್ತ? ಟ್ರಂಪ್ ಇಸ್ರೇಲ್ ಇರಾಕ್ ಮೇಲೆ ದಾಳಿ ಮಾಡಿದರೆ ಸಂಪೂರ್ಣ ಸಪೋರ್ಟ್ ಮಾಡುತ್ತೆ ಎಂದಿರೋದು ಮತ್ತೊಮ್ಮೆ ಯುದ್ಧದ ಕಾರ್ಮೋಡ ಕವಿಲಿದೆಯಾ? ಆದರೆ ಪ್ಯಾಲೆಸ್ತೈನ್ ಪರ ಬ್ಯಾಗ್ ಹಿಡಿದು ಸಂಸತ್ತಿಗೆ ಬಂದವರಾಗಲಿ, ಪ್ರೀತಿ ದುಕಾನ್ ತೆರೆದವರಾಗಲಿ, ಅದೇ ಮೊಹಬ್ಬತ್ ಕಿ ದುಕಾನ್ ತೆರೆದವರಾಗಲಿ, ಮೇಣದ ಬತ್ತಿ ಹಚ್ಚಿದವರು, ಪ್ಯಾಲೆಸ್ತೈನ್ ಜಸ್ಟಿಸ್ ಎಂದ ಬುದ್ಧಿಜೀವಿಗಳು ತುಟಿ ಬಿಚ್ಚುತ್ತಾ ಇಲ್ಲ ರೀ. ಘಟನೆ ಸಂಪೂರ್ಣ ವಿಷಯ ತೆರೆದಿಡುವ ಮುನ್ನ ಯಹೂದಿ ಹಬ್ಬದ ಕುರಿತು ಒಂದಿಷ್ಟು ಮಾಹಿತಿ ನೋಡ್ಕೊಂಡು ಬರೋಣ ಬನ್ನಿ.
ನಾವು ದೀಪಾವಳಿ ಆಚರಿಸಲ್ವಾ? ಯಹೂದಿಯರು ಹಾಗೆ ಹನುಕ್ಕಾ ಹಬ್ಬ ಆಚರಿಸುತ್ತಾರೆ. ಹಬ್ಬ ಸಾಮಾನ್ಯ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಬರಲಿದ್ದು ಎಂಟು ದಿನ ಆಚರಣೆ ನಡೆಯುತ್ತೆ. ಕ್ರಿಸ್ತಪೂರ್ವ ಎರಡನೇ ಶತಮಾನದ ಹಿಂದಿನ ಕತೆ ಹುನುಕ್ಕ. ಪ್ರಾಚೀನ ಕಾಲದಲ್ಲಿ ಯಹೂದಿಯರು ಸೆಲ್ಯೂಕಿಡ್ ಸಾಮ್ರಾಜ್ಯ ಆಡಳಿತದಲ್ಲಿದ್ದರು. ಆದರೆ ಸೆಲ್ಯೂಕಿಡ್ ರಾಜ ನಾಲ್ಕನೇ ಆಂಟಿಯೋಕೋಸ್ ಯಹೂದಿ ಧರ್ಮ ಆಚರಣೆ ನಿಷೇಧ ಮಾಡ್ತಾನೆ. ಯಹೂದಿ ದೇವಾಲಯ ಧ್ವಂಸ ಮಾಡಿ ಯಹೂದಿ ಧರ್ಮ ನಿಷೇಧ ಮಾಡಿದ. ಅಷ್ಟೇ ಅಲ್ಲ ರೀ, ಯಹೂದಿಯರಿಂದ ಗ್ರೀಕ್ ದೇವತೆಗಳ ಪೂಜೆ ಮಾಡಿಸಿದ. ಇದಕ್ಕೆ ಪ್ರತಿಯ ಪ್ರತಿಕ್ರಿಯೆ ನೀಡಿದ ಮುಕ್ಕಾಬಿ ಸೇನೆ ದಾಳಿ ನಡೆಸಿ ಗ್ರೀಕ್ ಆಕ್ರಮಣ ಹಿಮ್ಮಟ್ಟಿಸಿ ಎರಡನೇ ದೇವಸ್ಥಾನ ಜೆರುಸಲೇಂನಲ್ಲಿ ನಿರ್ಮಿಸಿ ಪ್ರತಿಷ್ಠಾಪನೆ ಮಾಡಿದ. ಹುನಕ ಅಂದರೆ ಪ್ರತಿಷ್ಠಾಪನೆ. ನಮ್ಮಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಾರಲ್ವಾ, ಹಾಗೆ ಜೆರುಸಲೇಂನಲ್ಲಿ ಎರಡನೇ ದೇವಾಲಯ ಮುಕ್ತಗೊಳಿಸಿ ಪುನರುದ್ಧೀಕರಿಸಿದ ದಿನ. ಹುನುಕ ಹಬ್ಬ ಮಹತ್ವ, ಧರ್ಮ, ಸ್ವಾತಂತ್ರ್ಯ, ದೀಪ ಬೆಳಗಿನ ದೇವಾಲಯ ಪುನರುಜ್ಜೀವನ ಆಚರಣೆಯಲ್ಲಿ ಪದ್ಧತಿ ಇದೆ ರೀ. ಮನೋರ ಎಂಟು ದಿನ ದೀಪೋತ್ಸವ, ತ್ರೈಡಲ್ ಆಟ, ವಿಶೇಷ ಆಹಾರ, ಕುಟುಂಬ ಜೊತೆ ಹಬ್ಬದ ಸಂಭ್ರಮ. ಹುನುಕ ಹಿಂದೂ ಇಸ್ಲಾಂಗೆ ಸಂಬಂಧವೇ ಇಲ್ಲ. ಪ್ರಾರಂಭದಿಂದಲೂ ಯಹೂದಿ ಸಮಾಜ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಹಬ್ಬವಾಗಿ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. Australia Sydney Bondi Beach Hanukkah ಆಚರಣೆ ಸಣ್ಣ ಉದ್ಯಾನವನದಲ್ಲಿ ಸುಮಾರು ಎರಡು ಸಾವಿರ ಯಹೂದಿ ಸಮೂಹ ಸೇರಿತ್ತು. ಇಬ್ಬರು ದಾಳಿಕೋರರು ಏಕಾಏಕಿ ಎದ್ದು ತದ್ವ ಗುಂಡು ಹಾರಿಸಿದ್ದಾರೆ. ಹುನುಕ ಹಬ್ಬ ಆಚರಣೆ ಸೇರುವ ಜನಸಂಖ್ಯೆ ಎಲ್ಲ ಮಾಹಿತಿ ಇದ್ದೇ ಉಗ್ರರು ದಾಳಿ ನಡೆಸಿದ್ದಾರೆ. ಸಾವಿನ ಸಂಖ್ಯೆ ಹದಿನಾರಕ್ಕೆ ಏರಿದ್ದು ನಲವತ್ತು ಜನ ಗಾಯಗೊಂಡಿದ್ದಾರೆ. ಬಲಿಯಾದವರಲ್ಲಿ ಮಕ್ಕಳು, ಮಹಿಳೆಯರು, ವೃದ್ಧರು ಇದ್ದಾರೆ ಕಾಣ್ರಿ. ಪೊಲೀಸರು ಒಬ್ಬ ದಾಳಿಕೋರನ್ನು ಕೊಂದರೆ ಮತ್ತೊಬ್ಬನ ಬಂಧಿಸಲಾಗಿದ್ದು, ತಂದೆ ಮತ್ತು ಮಗ ಮೀನುಗಾರಿಕಾ ನೆಪದಲ್ಲಿ ಬೀಚಿಗೆ ಬಂದು ಮನ ಬಂದಂತೆ ಅಂದರೆ ಸುಮಾರು ಹತ್ತು ನಿಮಿಷ ಗುಂಡು ಹಾರಿಸಿದ್ದಾರೆ. Bolt action rifle, shotgun ಬಳಸಿ ದಾಳಿ ಮಾಡಿದ್ದಾರೆ. ಉಗ್ರರ ವಾಹನದಲ್ಲಿ ಸ್ಫೋಟಕ, I S I ಧ್ವಜ ಇತ್ತು ಎನ್ನಲಾಗಿದೆ. ದಾಳಿ ಮಾಡಿದ ಇಬ್ಬರು ತಂದೆ ಮಗ ಸಾಜಿದ್ ಅಕ್ರಮ್, ಮಗ ನವೀದ್ ಅಕ್ರಮ್. ದಾಳಿ ಮಾಡಿದ್ದು ಸಾಜಿದ್ ಅಕ್ರಮ್ ಸತ್ತರೆ ನವೀದ್ ಅಕ್ರಮ್ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಇಬ್ಬರು ಪಾಕಿಸ್ತಾನಿ ಮೂಲದವರು ಎಂದು ಹೇಳಲಾಗುತ್ತೆ. ಯಹೂದಿಗಳ ಪವಿತ್ರ ಹುನುಕ ಆಚರಣೆ ಸಂದರ್ಭದಲ್ಲಿ ದಾಳಿ ನಡೆದಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸುಮಾರು ನಾಲ್ಕು ತಿಂಗಳ ಹಿಂದೆ ಆಸ್ಟ್ರೇಲಿಯಾ ಪ್ರಧಾನಿ ಅಲ್ಬನೀಸ್ ಅವರಿಗೆ ಪತ್ರ ಬರೆದಿದ್ದು ಮಾಹಿತಿ ನೀಡಿದ್ದರು. ಆಸ್ಟ್ರೇಲಿಯಾ ಸರ್ಕಾರ ನೀತಿ ಆಸ್ಟ್ರೇಲಿಯಾದಲ್ಲಿ ಯಹೂದಿ ವಿರೋಧಿತ್ವ ಉತ್ತೇಜಿಸುತ್ತದೆ, ಪ್ರೋತ್ಸಾಹಿಸುತ್ತದೆ ಎಂದು ಎಚ್ಚರಿಸಿದ್ದೆ ಎಂದಿದ್ದಾರೆ. ಹಿಂದೆ ಕುದುರೆ ಸವಾರನೊಬ್ಬ ಪ್ಯಾಲೆಸ್ತೀನ್ ಬಾವುಟ ಹಿಡಿದು ಬೀಚ್ನಲ್ಲಿ ಹೋಗಿದ್ದಲ್ಲದೆ ಪ್ಯಾಲೆಸ್ತೀನ್ ಪರ ಘೋಷಣೆ ಕೂಗಿದ್ದ. ಆವಾಗಾದ್ರೂ ಆಸ್ಟ್ರೇಲಿಯಾ ಎಚ್ಚೆತ್ತುಕೊಳ್ಳಬೇಕಿತ್ತು. ಇನ್ನು ಪ್ರತ್ಯಕ್ಷದರ್ಶಿಗಳ ಪ್ರಕಾರ ಬೋಂಡಿ ಬೀಚ್ನಲ್ಲಿ ನಡೆದ ದಾಳಿ ಸುಮಾರು ಹತ್ತು ನಿಮಿಷಗಳ ಕಾಲ ನಡೆದಿತ್ತು. ಬೀಚ್ನಲ್ಲಿ ದೊಡ್ಡ ಜನ ಸಮೂಹವೇ ಸೇರಿತ್ತು. ಹಠಾತ್ ಗುಂಡಿನ ದಾಳಿಯಿಂದ ಜನರು ರಕ್ಷಣೆಗಾಗಿ ದಿಕ್ಕೆಟ್ಟು ಓಡಿದರೆ ಇಡೀ ಪ್ರದೇಶ ಅವ್ಯವಸ್ಥೆಯಲ್ಲಿ ಮುಳುಗಿ ಹೋಗಿತ್ತು. ನೂರಾರು ಜನರು ಹತ್ತಿರದ ಬೀದಿ ಮತ್ತು ಉದ್ಯಾನವನಗಳಲ್ಲಿ ಆಶ್ರಯ ಪಡೆಯಬೇಕಾಯಿತು. ಉಗ್ರರ ದಾಳಿಗೆ ಮಕ್ಕಳು, ವೃದ್ಧರು, ಮಹಿಳೆಯರು ಬಲಿಯಾಗಿದ್ದಾರೆ. ದಾಳಿಕೋರರು ಬೋಲ್ಟ್ ಆಕ್ಷನ್ ರೈಫಲ್ ಮತ್ತು ಶಾಟ್ಗನ್ ಹೊತ್ತೊಯ್ಯುತ್ತಿರುವುದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಪೊಲೀಸರು ಶಸ್ತ್ರಾಸ್ತ್ರಗಳ ಮೂಲ ತನಿಖೆ ಮಾಡ್ತಿದ್ದಾರೆ. ಆದರೆ ಅಲ್ಲೊಬ್ಬ ಹೀರೋ ಇದ್ದ. ಆತ ಸೋಷಿಯಲ್ ಮೀಡಿಯಾ ಹೀರೋ ಅಲ್ಲ, ರಿಯಲ್ ಹೀರೋ. ಅನೇಕ ಜೀವ ಉಳಿಸಿದ ದೇವತಾ ಮನುಷ್ಯ. ಹಣ್ಣು ವ್ಯಾಪಾರಿ ಅಹಮದ್ ಅಲ್ ಅಹಮದ್ ದಾಳಿಕೋರರಲ್ಲಿ ಒಬ್ಬನ ಹಿಂದಿನಿಂದ ಬಂದು ಒತ್ತಿ ಹಿಡಿದು ನಿಶಸ್ತ್ರೀಕರಣಗೊಳಿಸಿದ್ದಾನೆ. ಅವನಿಗೂ ಗುಂಡು ಹಾರಿಸಲಾಯಿತು. ಕೊಲ್ಲೋಕೆ ಬಂದರು ಸಾಹೇಬರೇ, ಹಲವರ ಜೀವ ಉಳಿಸಿದ್ದು ಮುಸ್ಲಿಂ ಸಮಾಜಕ್ಕೆ ಸೇರಿದ ಅಹಮದ್. ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರೂ ಅಲ್ಲ. ಅದಕ್ಕೆ ಅಲ್ವ ಹೇಳೋದು, ಅಹಮದ್ ಧೈರ್ಯ ಅನೇಕರ ಜೀವ ಉಳಿಸಿದೆ. ಇನ್ನು ಆಸ್ಟ್ರೇಲಿಯಾ ಪ್ರಧಾನಿ ಆಲ್ಬನೀಸ್ ಭಯೋತ್ಪಾದನೆ ಕರಾಳ ಅಧ್ಯಾಯ ಎಂದಿದ್ದಾರೆ. ಹಾಗೆ ದಾಳಿ ದೇಶದ ಇತಿಹಾಸದಲ್ಲಿ ಕಪ್ಪು ದಿನ ಎಂದು ಬಣ್ಣಿಸಿದ್ದಾರೆ. ಇದು ಶುದ್ಧ ಭಯೋತ್ಪಾದನೆ ಮತ್ತು ಯಹೂದಿ ವಿರೋಧಿ ದ್ವೇಷದ ಪರಿಣಾಮ ಎಂದು ಅವರು ಹೇಳಿಕೊಂಡಿದ್ದಾರೆ. ಯಹೂದಿ ಪ್ರದೇಶದಲ್ಲಿ ಭದ್ರತೆ ಹೆಚ್ಚಿಸಲಾಗಿದೆ. ದೇಶದಾದ್ಯಂತ ಯಹೂದಿ ಸಮುದಾಯ ಪ್ರದೇಶ ಮತ್ತು ಧಾರ್ಮಿಕ ಸ್ಥಳದ ಭದ್ರತೆ ಹೆಚ್ಚಿಸಲಾಗಿದೆ. ಅಂತಾರಾಷ್ಟ್ರೀಯ ನಾಯಕರು ದಾಳಿ ಖಂಡಿಸಿದ್ದು, ಪ್ರಧಾನಿ ಮೋದಿ ಘಟನೆ ಬಗ್ಗೆ ದುಃಖ ವ್ಯಕ್ತಪಡಿಸಿ ಭಾರತ ಆಸ್ಟ್ರೇಲಿಯಾ ಜನರೊಂದಿಗೆ ಸಂಪೂರ್ಣ ಒಗ್ಗಟ್ಟಿನಿಂದ ನಿಲ್ಲುತ್ತದೆ ಎಂಬ ಭರವಸೆ ಕೂಡ ನೀಡಿದ್ದಾರೆ. ಭಯೋತ್ಪಾದಕ ದಾಳಿ ಇದೆಯಲ್ಲ, ಆಸ್ಟ್ರೇಲಿಯಾ ಮಾತ್ರವಲ್ಲ, ಇಡೀ ಜಗತ್ತನ್ನೇ ಘಾಸಿಗೊಳಿಸಿದೆ. ಸಾಮಾನ್ಯ ಸಂತೋಷ ಮತ್ತು ಶಾಂತಿ ಸಂಕೇತ ಎಂದು ಪರಿಗಣಿಸಲಾದ ಬೋಂಡಿ ಬೀಚ್ ಶೋಕ ಮತ್ತು ಮೌನದಲ್ಲಿ ಮುಳುಗಿದೆ. ಕಡಲ ನೀರು ಕೆಂಪಾಗಿದೆ. ಕಳೆದ ಮೂರು ದಶಕದಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದ ಅತ್ಯಂತ ಮಾರಕ ಗುಂಡಿನ ದಾಳಿ ಇದು. ಸಾಜಿದ್ ಅಕ್ರಮ್ ಸ್ಥಳದಲ್ಲೇ ಗುಂಡಿಗೆ ಬಲಿಯಾದರೆ ನವೀದ್ ಅಕ್ರಮ್ ಗಂಭೀರ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಆಸ್ಟ್ರೇಲಿಯಾ ಗೃಹ ಸಚಿವ ಟೋನಿ ಬರ್ಕ್ ನವೀದ್ ಅಕ್ರಮ್ ಆಸ್ಟ್ರೇಲಿಯಾದಲ್ಲಿ ಜನಿಸಿದ ನಾಗರಿಕ. ಆತ ತಂದೆ ಸಾಜಿದ್ ಅಕ್ರಮ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ವಿದ್ಯಾರ್ಥಿ ವೀಸಾದಲ್ಲಿ ಆಸ್ಟ್ರೇಲಿಯಾಕ್ಕೆ ಬಂದಿದ್ದ ಎಂದು ತಿಳಿಸಿದ್ದಾರೆ. ಗುಂಡಿನ ಸದ್ದು ಕೇಳ್ತಿದ್ದಂತೆಯೇ ಜನರು ಬೀಚ್ ಹಾಗೂ ಹತ್ತಿರದ ಬೀದಿಗಳಲ್ಲಿ ಚದುರಿ ಹೋದರು. ದಾಳಿಯ ದೃಶ್ಯಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ವೈರಲ್ ಆಗಿದೆ. ದಾಳಿಯಲ್ಲಿ ಬಳಸಿದ ಆಯುಧಗಳ ಕುರಿತು ಪೊಲೀಸರು ಇನ್ನಷ್ಟು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ.
ದಾಳಿಯ ವೇಳೆ ಒಬ್ಬ ನಾಗರಿಕರು ಬಂದೂಕುಧಾರಿಯನ್ನು ಎದುರಿಸಿ ನಿಶಸ್ತ್ರೀಗೊಳಿಸಿದ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಪ್ರಚಾರ ಆಗ್ತಿದೆ. ಆ ವ್ಯಕ್ತಿಯನ್ನು ಅಹಮದ್ ಅಹಮದ್ ಎಂದು ಗುರುತಿಸಲಾಗಿದ್ದು, New South Wales Premier Chris Minns ಆತನ ನಿಜವಾದ ಹೀರೋ ಎಂದು ಬಣ್ಣಿಸಿದ್ದಾರೆ. ಮೃತಪಟ್ಟವರ ವಯಸ್ಸು ಹತ್ತರಿಂದ ಎಂಬತ್ತೇಳು ವರ್ಷಗಳ ನಡುವೆ ಇದೆ. ಗಾಯಗೊಂಡವರಲ್ಲಿ ಕೆಲವರ ಸ್ಥಿತಿ ಗಂಭೀರವಾಗಿಯೂ ಇದೆ. ಮೃತರಲ್ಲಿ ಬೋಂಡಿ ಜಾಬಾದ ಕೇಂದ್ರ ಸಹಾಯಕ ರಬ್ಬಿ ಹಾಗೂ ಕಾರ್ಯಕ್ರಮದ ಆಯೋಜಕ ರಬ್ಬಿ ಅಲಿ ಸ್ಲ್ಯಾಂಗರ್ ಸೇರಿದ್ದಾರೆ ಎಂದು ಜಾಬಾದ್ ಸಂಸ್ಥೆ ಹೇಳಿಕೊಂಡಿದೆ. ಆಸ್ಟ್ರೇಲಿಯಾ ಪ್ರಧಾನಿ ಅಂಥೋನಿ ಅಲ್ಬನೀಸ್ ದಾಳಿ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಮೃತರಿಗೆ ಗೌರವ ಸಲ್ಲಿಸಿದ್ದಾರೆ. ಈ ಘಟನೆಯನ್ನು ಅವರು ರಾಷ್ಟ್ರದ ಕರಾಳ ಕ್ಷಣ ಹಾಗೂ ಯಹೂದಿ ವಿರೋಧಿ ಭಯೋತ್ಪಾದನಾ ಕೃತ್ಯ ಎಂದು ಕರೆದಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯುಯಲ್ ಮ್ಯಾಕ್ರನ್, ಭಾರತದ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಹಲವು ವಿಶ್ವ ನಾಯಕರು ದಾಳಿಯನ್ನು ಖಂಡಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಟಾಸ್ಮಾನಿಯಾದ ಫೋರ್ಟ್ ಆರ್ಥರ್ನಲ್ಲಿ ನಡೆದ ದಾಳಿಯ ನಂತರ ಆಸ್ಟ್ರೇಲಿಯಾದಲ್ಲಿ ಸಂಭವಿಸಿದ ಅತ್ಯಂತ ಭೀಕರ ಸಾಮೂಹಿಕ ಗುಂಡಿನ ದಾಳಿ ಇದು. ಇನ್ನು ಸಜಿದ್ ಅಕ್ರಮ್ ಪತ್ನಿ ವೆರೀನಾ, ನನ್ನ ಮಗ ಅಂತಹ ದಾಳಿ ನಡೆಸೋನೇ ಅಲ್ಲ, ಮಗ ಕರೆ ಮಾಡಿ ಅಮ್ಮ ನಾನು ಈಜಲು ಹೋಗಿದ್ದೆ, ಸ್ಕೂಬಾ ಡೈವಿಂಗ್ ಹೋಗಿದ್ದೆವು, ಈಗ ತಿನ್ನಲು ಹೋಗುತ್ತಿದ್ದೇವೆ ಎಂದಿದ್ದ. ಈ ಬಡ್ಡಿ ಮಗ ಅಮಾಯಕರ ಜೀವ ತಿನ್ನೋಕೆ ಅಂತ ಪರೋಕ್ಷವಾಗಿ ತಾಯಿಗೆ ಹೇಳಿದ್ದ. ನನ್ನ ಮಗನ ಬಳಿ ಬಂದೂಕೇ ಇರಲಿಲ್ಲ, ಮನೆಯಿಂದ ಹೆಚ್ಚಾಗಿ ಹೊರಗೆ ಹೋಗ್ತಿರ್ಲಿಲ್ಲ, ಆತ ಅಮಾಯಕ ಕಾಂಡಿ ಎಂದಿದ್ದಾಳೆ. ಮಗ ಇದ್ದರೆ ಇಂಥ ಮಗ ಇರಬೇಕು ಅಂತ ಬೇರೆಯವರು ಹೇಳ್ತಿದ್ರಂತೆ. ಹೌದಪ್ಪ, ಮಹಾತಾಯಿ ಹೆತ್ತ ಇಂಥ ಮಗ ಬೇರೆ ಯಾರೂ ಹೇರೋಕ್ಕೆ ಸಾಧ್ಯವೇ ಇಲ್ಲ. ಹೆತ್ತವರಿಗೆ ಹೆಗ್ಗಣ ಮುದ್ದು, ಕಟ್ಟಿಕೊಂಡವರಿಗೆ ಮುತ್ತು ಕೊಡೋನು. ನಮ್ಮಲ್ಲಿ ಭಯೋತ್ಪಾದಕ ಉಗ್ರರ ಬಂಧಿಸಿದರೆ ಅವರ ತಾಯಂದಿರು ಮೊಸಳೆ ಕಣ್ಣೀರು ಹಾಕೋಲ್ಲ, ನನ್ನ ಮಗ ಸಾಧು ಅಂದರೆ ಸಾಧುವಾಗಿದ್ದನಲ್ವ ಹಾಗೆ. ಅಮಾಯಕ ಮಗನಿಗೆ ಕುಡಿತದ ಚಟವೇ ಇರಲಿಲ್ಲಂತೆ, ಧೂಮ ಧೂಮಪಾನವಂತೂ ಮಾಡ್ತಾನೆ ಇರಲಿಲ್ಲಂತೆ, ಇನ್ನು ಕೆಟ್ಟ ಸ್ಥಳಕ್ಕೆ ಹೋಗ್ತಾನೆ ಇರಲಿಲ್ಲಂತೆ. ಒಂಥರ ಮೂರು ಕೋತಿಗಳ ಕತೆ ಇದ್ದಾಗೆ. ಇನ್ನು ಸರ್ಟಿಫಿಕೇಟ್ ಬೇರೆ, ಕೆಲಸಕ್ಕೆ ಹೋಗಿ ಬರ್ತಿದ್ದ, ವ್ಯಾಯಾಮ ಮಾಡ್ತಿದ್ದ, ದಾಳಿ ಮಾಡುವ ವ್ಯಕ್ತಿಯೇ ಅಲ್ಲ. ಹಾಗಾದರೆ ವಿಡಿಯೋದಲ್ಲಿ ಗುಂಡು ಹಾರಿಸ್ತಾ ಹೋಗ್ತಾ ಇರುವ ವ್ಯಕ್ತಿ ಕಾಣ್ತಾನಲ್ಲ, ಅವನು ಯಾರು? ಪಾಪ ಅಮಾಯಕ ಕಾಣ್ರಿ, ಬಾಯಿಗೆ ಬೆಟ್ಟಿಟ್ಟರು ಕಚ್ಚೋಕೆ ಬರೋದಷ್ಟು ಅಮಾಯಕ. ಹಿಂದೂ ಅಲ್ಲ, ಅಲ್ಲಿ ರಾಮ ಮಂದಿರವೂ ಇಲ್ಲ, ಯಾವ ಮಸೀದಿ ಕೆಡವಿಲ್ಲ, ಎಸ್ ಐ ಆರ್ ನಡೀತಿಲ್ಲ, ಸಿ ಐ ಎ ಇಲ್ಲ. ಆದರೂ ಕಾಶ್ಮೀರ ಪಹಲ್ಗಾಮ್ ಥರ ದಾಳಿಯಕ್ಕೆ ಉಗ್ರರಿಗೆ ಅದು ಯಾವುದು ಮುಖ್ಯವಲ್ಲ, ರಕ್ತ ಪಿಪಾಸುಗಳು. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.